ನೋಡಿ ಫ್ರೆಂಡ್ಸ್, ಇದು ನಮ್ಮ ತೋಟಕ್ಕೆ ಹೋಗುವಂಥ ದಾರಿ. ಇದು ಇದು ಕಾಲೆ ನೋಡಿ. ಕಾಲೆ ಅಂದರೆ ಜಮೀನಿಗೆಲ್ಲ ನೀರು ಬಿಡ್ತಾರಲ್ಲ, ಅದು ಕಾಲುವೆ. ಕಾಲುವೆ ಎಲ್ಲ ಒಣಗೋಗೈತೆ ಪೂರ್ತಿ. ಇವಾಗ ನೀರಿಲ್ಲ, ನೀರು ಬಿಡ್ತಾ ಇಲ್ಲ. ನೋಡಿ, ಇದು ತೂಬು, ತೂಬು ಅಂತ ಹೇಳ್ತೀವಿ ನಮ್ಮ ಕಡೆ. ನೋಡಿ, ಇದರಿಂದ ನೀರು ಬಿಟ್ಟರೆ ಕಾಲುವೆಯಿಂದ ನೀರೆಲ್ಲ ನೋಡಿ ಈ ಕಡೆ ಇಲ್ಲೊಂದು ತೂಬು ಇದೆಯಲ್ಲ, ಇಲ್ಲಿಗೆ ಬರುತ್ತೆ. ನೋಡಿ, ಇದು ಎಲ್ಲ ಹೋಗೈತೆ, ಇಲ್ಲಿಗೆ ಬರುತ್ತೆ. ಇಲ್ಲಿಂದ ಜಮೀನುಗಳಿಗೆ ನೀರು ಹಾಯಿಸ್ಕೊಳ್ಳೋದು. ನಾನು ಹಿಂಗೆ ಅಡ್ಡ ಹೋಗ್ತಾ ಇದ್ದೀನಿ. ಅಲ್ಲಿ ನಮ್ಮ ತೆಂಗಿನ ತೋಟ ಕಾಣ್ತಾ ಇದೆ. ನಮ್ಮಮ್ಮ ಅಲ್ಲೇ ತೋಟದ ಹತ್ರ ಹೋಗೋರೆ. ತೆಂಗಿನಕಾಯಿ ಕಿತ್ಕೊಂಬರಕ್ಕೆ ಅಂತ ಬಂದಿದ್ವಿ. ನಮ್ಮಮ್ಮ ಹೋಗಿದ್ದಾರೆ. ಊರ ಕಡೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ಹಸಿರು ಹಸಿರು, ಹಸಿರೇ ನಾಡಿನ ಉಸಿರು. ತೆಂಗಿನ ಮರಗಳು, ಇದು ಗದ್ದೆ ಬೈಲು, ಗದ್ದೆ ಬೈಲು, ಗದ್ದೆ ಬೈಲು, ಗದ್ದೆ ಬೈಲು. ನೋಡಲ್ಲಿ ಕಾಣ್ತಾ ಇದೆ ನಮ್ಮ ತೆಂಗಿನ ತೋಟ. ಇಲ್ಲೆಲ್ಲ ಬಾಳೆ ಗಿಡದ ಹಸಿರು, ಬಾಳೆ ಹಾಕಿದ್ದಾರೆ, ಬೋರ್ ಹಾಕ್ಸಿದ್ದಾರೆ, ನೀರಿದೆ, ಅದಕ್ಕೆ ಬಾಳೆ ಹಾಕಿದ್ದಾರೆ. ನೋಡು, ಆ ಕಡೆ ಎಲ್ಲ ಪೂರ್ತಿ ಅಡಿಕೆ ಗಿಡ, ತೆಂಗಿನ ಗಿಡ ಇದೇ ಪೂರ್ತಿ. ನಮ್ಮ ಜಮೀನನ್ನು ಬೇರೆಯವರು ಮಾಡ್ತಾರೆ, ನಮಗೆ ವರ್ಷ ವರ್ಷ ರಾಗಿ ಕೊಡ್ತಾರೆ. ನಾನು ತುಂಬ ಸಲ ನನ್ನ ಜಮೀನಿಂದ ಸ್ವಲ್ಪ ಸ್ವಲ್ಪ ಶಾರ್ಟ್ಸಲ್ಲಿ ವಿಡಿಯೋದಲ್ಲೆಲ್ಲ ಹಾಕಿದ್ದೆ, ಈಗ ತೋರಿಸ್ತೀನಿ. ನಮ್ಮದು ಇಲ್ಲಿ ಎಷ್ಟು ಒಂದು ಮುಕ್ಕಾಲು ಎಕರೆ ಜಮೀನಿದೆ, ಅಂದರೆ ಮೂವತ್ತು ಕುಂಟೆ ಜಮೀನಿದೆ. ಅಮ್ಮ ನೋಡಿ, ಇಲ್ಲಿ ನೀರು ಹಾಕಿಸಿದ್ದಾರೆ, ಬೋರ್ ಹಾಕ್ಸಿದ್ದಾರೆ. ಬೋರಿಗೆ ಅಡಿಕೆ ಗಿಡ, ತೆಂಗಿನ ಗಿಡ, ಬಾಳೆ ಗಿಡ, ರಾಗಿ, ಭತ್ತ, ಕಬ್ಬು ಎಲ್ಲ ಬೆಳೀತಾರೆ. ನೋಡಿ, ಇದು ರಾಗಿ.
ಈ ರಾಗಿ ಹಾಕಿರೋದು ಇದೆಯಲ್ಲ, ಇದು ನಮ್ಮದೇ ನಮ್ಮದೇ ಗದ್ದೆ. ಇದಕ್ಕೆ ರಾಗಿ ಹಾಕಿದ್ದಾರೆ. ಇದೇ ನೇರಕ್ಕೆ ಕೆಳಗಡೆ ಹೋದರೆ ನಮ್ಮದು ತೆಂಗಿನ ಮರಗಳು. ಗದ್ದೆ ಬದ ಇಳಿಬೇಕಂದ್ರೆ ಅಮ್ಮ ಹುಷಾರಾಗಿ ಇಳಿಬೇಕು, ಅಭ್ಯಾಸ ತಪ್ಪಾಗಿದೆ. ನಿಮಗೆ ಚೆನ್ನಾಗಿದೆ ರಾಗಿ, ತುಂಬ ಹಸಿರಾಗಿದೆ, ಹಸಿರು ಹಸಿರು ಹಸಿರಾಗಿದ್ದಾಗ ಒಂದು ವಿಡಿಯೋ ಮಾಡಿ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೆ. ನೋಡಿ, ರಾಗಿ ಎಲ್ಲ ಆಲೆ ಒಡೆ ಆಗಿದೆ. ಒಡೆ ಅಂದರೆ ನಾವೆಲ್ಲ ಕಾಚಕ್ಕಿ ಅಂತೀವಿ. ನೋಡಿ ಆಗಿದೆ ಈ ಥರ ಎಲ್ಲ. ಈ ತೆಂಗಿನ ಮರಗಳೇ ನಮ್ಮದು. ಅಲ್ಲಿ ನೋಡಿ ದೂರದಲ್ಲಿ ನಮ್ಮಮ್ಮ ಇದ್ದಾರೆ. ನಮ್ಮಮ್ಮ ಮುಂಚೆನೇ ಬಂದು ಕಾಯಿ ಕೀಳ್ತಿದ್ದಾರೆ. ಗದ್ದೆ ಬದಿನ ಮೇಲೆ ಹೋಗೋದು ಒಂಥರ ಚೆನ್ನಾಗಿರುತ್ತೆ ನೋಡಿ. ನಾವು ಊರಲ್ಲಿದ್ದಾಗ ಈ ಥರ ಬದುಗಳ ಮೇಲೆಲ್ಲ ದನಗಳು ಹಿಡ್ಕೊಂಬಂದು ಹಸುಗಳೆಲ್ಲ ಮೇಯ್ಸೋದೆಲ್ಲ ಮಾಡ್ತಾಯಿದ್ವಿ. ಅದೆಲ್ಲ ಒಂದು ಒಳ್ಳೆಯ ಅನುಭವ. ನೋಡಿ ಇಲ್ಲಿ ಕಾಣ್ತಿರೋ ತೆಂಗಿನ ಮರಗಳು ನಮ್ಮ ತೆಂಗಿನ ಮರಗಳು. ತೆಂಗಿನಕಾಯಿ ಇದ್ದರೆ ಕಿತ್ಕೊಳ್ಳೋದು, ಒಂದು ನಾಲ್ಕು ಎಳ್ನೀರು ಕುಡಿಯೋದು ಬೇಸಿಗೆಗೆ, ತಂಪಾದ ಪಾನೀಯ ಕುಡಿದ್ಬಿಟ್ಟು ಮನೆಗೆ ಹೋಗೋದು ಅಷ್ಟೇ. ನೋಡಿ ಇಲ್ಲಿ ತೆಂಗಿನ ಮರಗಳು, ಅದನ್ನು ಹೆಡೆ ಮಟ್ಟೆ ಅಂತೀವಿ, ಅದೆಲ್ಲ ಬಿದ್ದಿದೆ ನೋಡಿ. ಇದು ಕೆಳಗಡೆಯಿಂದ ತುಂಬ ಚೆನ್ನಾಗಿದೆ ಕಾಚಕ್ಕಿ. ನೋಡಿ ನಮ್ಮಮ್ಮ ಕಾಯಿ ಕೀಳ್ತಿದ್ದಾರೆ ಆಲ್ರೆಡಿ. ಸೊ ಈಗ ಹೋಗಿ ನಾನು ಅವ್ರ ಜೊತೆ ಜಾಯಿನ್ ಆಗ್ತೀನಿ. ನಾನು ಸ್ವಲ್ಪ ಲೇಟ್ ಆಯಿತು, ಯಾಕೆಂದರೆ ನನ್ನ ಫ್ರೆಂಡ್ ಸಿಕ್ಕಿದ ಅಲ್ಲಿ, ನನ್ನ ಫ್ರೆಂಡ್ ಜೊತೆ ಮಾತಾಡ್ಕೊಂಡು ಬಂದೆ. ಸ್ವಲ್ಪ ಲೇಟ್ ಆಯಿತು, ನಮ್ಮಮ್ಮ ಬೇಗ ಬಂದರು ನೋಡಿ. ಅವೇನಕ್ಕ?
ಏನೋ ಈ ಮರದಲ್ಲಿ ಅವೇ ಜಾವಳಿ ಮೇಡ್ಸಲ್ವಲ್ಲ.
ಹೌದಾ, ಒಳ್ಳೆಯ ಕತೆ.
ಅದ್ರಲ್ಲೆಲ್ಲ ಏನು ಇಲ್ಲ, ಅದೆಲ್ಲ ಅದ್ರಲ್ಲೊಂದು ಸಿಕ್ತು, ಇದ್ರಲ್ಲೊಂದು ಸಿಕ್ತು ಆಟೆ. ಆ ಲಾಸ್ಟು ಬಾಬು ಮರದಲ್ಲಿ ಇಲ್ವೇ ಇಲ್ಲ,
ಹಾಂ ನೋಡ್ತೀನಿ. ಅದರಲ್ಲೂ ಇದ್ದು ಇದು ನಮ್ಮದು ಬುತ್ತಿ ಚೀಲ.
ಇಲ್ವೇ ಇಲ್ಲ. ಒಂದು
ನೋಡಿ, ನಾಷ್ಟ ತೊಗೊಂಬಂದಿದ್ದೀವಿ, ನಾಷ್ಟ ತಿನ್ಕೊಳ್ಳೋದು. ಇದು ಕಾಯಿ ಸುಳಿಯೋದು, ಇದರಲ್ಲಿ ಕಾಯಿ ಸುಳ್ಕೊಂಡು ತಗೊಂಡು ಹೋಗೋದು. ಹಾಗೆ ಇಲ್ಲಿ ಬಂದರೆ ತೊರೆ ಇದೆ. ತೊರೆ ಅಂದರೆ ಇದಕ್ಕೆ ನಾಗಿನಿ ನದಿ ಅಂತ ಹೇಳ್ತಾರೆ.
ನೋಡಿ, ಈಗೆಲ್ಲ ನೀರಿಲ್ಲ, ಪೂರ್ತಿ ಒಣಗೋಗಿದೆ. ನೀರಿದ್ದಾಗ ಒಳ್ಳೆ ಫಾಲ್ಸ್ ಥರ, ಜಲಪಾತ ಥರ ಇರುತ್ತೆ. ನೋಡಿ, ಇದೆಲ್ಲ ಪೂರ್ತಿ ಒಣಗೋಗಿದೆ ಕೆರೆ. ಈ ನಾಗಿನಿ ನದಿ ನೀರು ಕೊನೆಗೆ ಎಲ್ಲಿ ಸೇರುತ್ತೆ ಅಂದರೆ ಕಾವೇರಿ ನದಿಗೆ ಜಾಯಿನ್ ಆಗುತ್ತೆ. ಇಲ್ಲಿಂದ ಹೋಗಿ ಮಾರ್ಕೋನಹಳ್ಳಿ ಡ್ಯಾಮ್ಗೆ ಹೋಗುತ್ತೆ. ಡ್ಯಾಮಿಂದ ಮುಂದೆ ಹೋದರೆ ಕಾವೇರಿ ನದಿಗೆ ಸೇರ್ಕೊಳ್ಳುತ್ತೆ ಪೂರ್ತಿ.